ಕೃಷ್ಣಪ್ಪ ಅವರೇ, ನೀವು ಜಮೀನ್ ಖರೀದಿ ಮಾಡಿದ್ರಲ್ಲ, ಖರೀದಿ ಮಾಡಿದಾಗ ಡಾಕ್ಯುಮೆಂಟ್ ಅಲ್ಲಿ ಐವತ್ತೊಂದು ಎಕರೆ ಸರ್ಕಾರ ದಾನ ಮಾಡೋದು ಇತ್ತಲ್ಲ ಅದ್ರಲ್ಲಿ?
ಇಲ್ಲ, ಇರಲಿಲ್ಲ.
ಇರ್ಲಿಲ್ಲ. ಪಾಣಿಲಿ ಇತ್ತಲ್ಲ?
ಇರಲಿಲ್ಲ.
ಏನ್ ಡಾಕ್ಯುಮೆಂಟ್ ಏನಿರ್ಲಿಲ್ಲ?
ಏನೂ ಇರಲಿಲ್ಲ.
ಇವಾಗ ಮತ್ತೆ ಸರ್ಕಾರದಲ್ಲಿ ಅಧಿಕೃತವಾಗಿ ರಾಜ್ಯಪಾಲದಾಗ ಇದೆಯಲ್ಲ, ಐವತ್ತೊಂದು ಎಕರೆ ಶಾಲೆ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಅಂತ, ಆ ಡಾಕ್ಯುಮೆಂಟ್ ತೋರ್ಸ್ಬೇಕಾಯ್ತಲ್ಲ ನೀವು ಅವ್ರಿಗೆ?
ಯಾವುದಕ್ಕೆ?
ಸರ್ಕಾರ ರಾಜ್ಯಪಾಲರಿಗೆ ಕೊಟ್ಟರೆ ಡಾಕ್ಯುಮೆಂಟ್ ಅಲ್ಲಿ ಅವ್ರು ಹೇಳ್ಬೋದಾಗಿತ್ತಲ್ಲ ನೀವು.
ಯಾರು ಇವ್ರಿಗ?
ಹಾ,
ಇವ್ರಿಗೆ ನಾವು ಹೇಳಿಲ್ಲ, ಅದೊಂದು ತಪ್ಪಿದೆ ನಮ್ದು.
ಆಯ್ತು, ಒಂದ್ ತಪ್ಪು. ಎರಡನೇದ್ರಲ್ಲಿ ಇನ್ನೂರ ಐವತ್ತೊಂದು
ಅದೆಲ್ಲ ಏನು ಹೇಳ್ಬೇಡ, ಅದೆಲ್ಲ
ಹ್ಞೂ
ಎಕರೆದಲ್ಲೂ ಕೂಡ ಜಾಗ ಐವತ್ತೊಂದು ಎಕರೆ ಕೊಟ್ಟಿದ್ಮೇಲೆ
ಏನು ಹೇಳ್ಬೇಡ.
ಹ್ಞೂ ಸರಿ,
ನೀವು ಖರೀದಿ ಮಾಡಕ್ ನಿಮ್ಗೆ ಏನ್ ಗೊತ್ತಿರ್ಲಿಲ್ಲ ಆ ಟೈಮಲ್ಲಿ ಈ ರೀತಿ ಐತೆ ಅಂತ ಗೋಪಿನಾಥ್ ಹೇಳ್ದಂಗೆ.
ಲಾಯರ್ ಏನು
ಅದು ಲಾಯರ್ ಹೇಳ್ತಾರೆ, ಮಾತಾಡಿ ಸರ್. ಯಾವುದೇ ಜಮೀನನ್ನು ಕಬ್ಜಾ ಹಾಕ್ಕೊಂಡಿಲ್ಲ. ಇದನ್ನು ಟಿ ಜಿ ಶ್ರೀನಿವಾಸಲು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ತಮ್ಮ ಎಂಟು ಜನ ಮಕ್ಕಳಿಗೆ ಭಾಗ ಕೊಡುವಾಗ ಇನ್ನೂರ ಐವತ್ತೊಂದು ಎಕರೆ ಭಾಗ ಮಾಡ್ಕೊಳ್ಳೋವಾಗ ಅವರು ಈ ಐವತ್ತು ಎಕರೆ ನಾನು ಬಿಟ್ಟಿದ್ದೀನಿ, ಇದನ್ನು ಬಿಟ್ಟು ಭಾಗ ಮಾಡಿಕೊಡ್ಬೇಕು ಅಂತ ಮಾಡಿಕೊಡ್ಬೇಕಾಗಿತ್ತು. ಅವರಾದ್ರೆ ಆ ಕೆಲಸ ಮಾಡಲಿಲ್ಲ, ಅದನ್ನು
ಅಲ್ಲ, ಏನೇ ಇರ್ಲಿ, ಐವತ್ತೊಂದು ಎಕರೆ ಚೆಕ್ ಬಂದಿ ಹಾಕಿ ನಿಮ್ಗೆ ಸರ್ಕಾರ ಕೊಟ್ಟವರಲ್ಲ, ಆ ಚೆಕ್ ಬಂದಿ ಹಾಕಿ ಸರ್ಕಾರ ಕೊಟ್ಟವ್ರ.
ಕೊಟ್ಟಿದ್ದಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಐವತ್ತೊಂದು ಎಕರೆ ಇರ್ಲೇಬೇಕಲ್ಲ, ಅದು ಬಿಟ್ಟು ನೀವು ಮಾಡ್ಕೋಬೇಕಾಗಿತ್ತಲ್ಲ.
ನಮಗೆ ಗೊತ್ತಿಲ್ವಲ್ಲ ಇದು, ನಮಗೆ ಇದು ವಿಷಯ ಗೊತ್ತಿಲ್ಲ.
ಅಲ್ಲ, ಅದು ಈಗ ಬಂದಿದಾರಲ್ಲ ಈಗ.
ಈಗ ಬಂದಿದ್ದಾರೆ,
ಅಲ್ಲ, ಈಗ ಬಂದಿದಾರಲ್ಲ ಈಗ.
ಅದನ್ನ ಮಿಕ್ಕಿದ ಲಾಯರ್ ಹೇಳ್ತಾರೆ.
ಅದು ಅದನ್ನು ಲಾಯರ್ ಹೇಳ್ತಾರೆ ಅದನ್ನು ಅದನ್ನೆಲ್ಲ.
ಇರಿ ಇರಿ, ಒಂದ್ ನಿಮಿಷ ಇರಿ.
ಹ್ಞೂ ಹ್ಞೂ ಹೌದು, ಉತ್ತರ
ಇವ್ರೆ, ನಿಮ್ದು ಅಮೃತ ಹಳ್ಳಿ ಅಂತ ಹೇಳಿದ್ರಿ, ಬೆಂಗಳೂರು ಉತ್ತರ. ನೀವು ಇಲ್ಲಿ ಬಂದು ತಗೊಂಡಿದ್ದು ಯಾವಾಗ? ಅಗಲಕೋಟೆಗೆ ಬಂದು ತೊಂಬತ್ತಾರರಲ್ಲಿ.
ತೊಂಬತ್ತಾರನೇ ಇಸ್ವಿನಲ್ಲಿ
ಎಷ್ಟು ತಗೊಂಡ್ರಿ? ಎಷ್ಟು ಎಕ್ಸ್ಟೆಂಟ್ ತಗೊಂಡ್ರಿ?
ಇನ್ನೂರ ಐವತ್ತೊಂದು ಎಕರೆನೂ ತಗೊ ಹೌದು, ಟಿ ಜಿ ಶ್ರೀನಿವಾಸಲು ಅವ್ರ ಮಕ್ಕಳಿಂದ.
ಇನ್ನೂರ ಐವತ್ತೊಂದು ಎಕರೆ ತಗೊಂಡ್ರಿ. ಯಾರ ಹತ್ರ ತಗೊಂಡ್ರಿ ನೀವು? ಶ್ರೀ ಶ್ರೀನಿವಾಸು ಇದ್ರ ಅವಾಗ? ಬದುಕಿದ್ರ?
ಇಲ್ಲ ಇಲ್ಲ ಇಲ್ಲ, ಬದುಕಿಲ್ಲ, ತಗೊಂಡು.
ಇರ್ಲಿಲ್ಲ, ತಗೊಂಡ್ರಿ. ಅಮೃತ ಹಳ್ಳಿಯಿಂದ ಇಲ್ಲಿಗೆ ಬಂದು ತಗೊಳ್ಳಿಕ್ಕೆ ಏನ್ ನಿಮ್ಗೆ ಇನ್ಸ್ಟಿಗೇಷನ್ ಏನು?
ಹ್ಞೂ ನಮಗೆ ಇಲ್ಲಿಗೆ ಬಂದು ತಗೊಳ್ಳಿಕ್ಕೆ ಏನು ಇನ್ಸ್ಟಿಗೇಷನ್ ಅಂತಂದರೆ, ಅಮೃತಹಳ್ಳಿನಲ್ಲಿ ನಮಗೆ ಹದಿನೈದು ಎಕರೆ ಜಮೀನಿತ್ತು. ಹದಿನೈದು ಎಕರೆ ಜಮೀನಿದ್ದರೆ ಒಂದು ಮೂರು ಎಕರೆ ಜಮೀನು ಅಕ್ವಿಜೇಷನ್ ಮಾಡಿಕೊಂಡ್ರು A P M C market ಯಾರ್ಡ್ಗೆ. ಮೂರು ಎಕರೆ ಅಕ್ವಿಜೇಷನ್ ಮಾಡಿಕೊಂಡ್ರು. ಅದನ್ನು ಫೈಟ್ ಮಾಡಿದ್ವಿ, ಉಳಿಲಿಲ್ಲ ಬಿಡ್ರಿ ಅದನ್ನು. ಇನ್ನು ಈ ಹೌಸಿಂಗ್ ಸೊಸೈಟಿಗಳೆಲ್ಲ ಬರ್ತಾಯಿದ್ವು ಅಕ್ವಿಜೇಷನ್ ಮಾಡ್ಕೆ. ಉಳ್ದಿದ್ದ ಜಾಗ ಎಲ್ಲ ಅಕ್ವಿಜೇಷನ್ ಮಾಡ್ಕೊಂಡು ಇದು ಮಾಡ್ತಾರೋ ಅಂತ ಹೇಳ್ಬಿಟ್ಟು ಆ ಜಮೀನು ಒಂದು ಆರು ಏಳು ಎಕರೆ ಮಾರಿಬಿಟ್ಟು ನಾನು ಆ ದುಡ್ಡನ್ನ ತಗೊಬಂದು ಇಲ್ಲ ಹಾಕ್ತೆ, ತಗೊಂಡೆ ಈ ಜಮೀನು.
ಅಲ್ಲಿ ಇಲ್ಲಿಗೆ ಬರಕ್ಕೆ ಏನು ಕಾರಣ? ಇಲ್ಲೇ ಅವತ್ತು ಇವತ್ತು ಅಗಲಕೋಟೆ ದೊಡ್ಡ ಇದು ದುಡ್ಡು ಬಂದಿದೆ
ಅಲ್ಲ, ಈಗ ಜಮೀನು ತಗೋಬೇಕು ಅಂದರೆ ಯಾರಾದರೂ ಬಂದು ಹೇಳ್ತಾನೆ ಇರ್ತಾರಲ್ವಾ, ಇಂಥ ಜಾಗ ಇದೆ ನೋಡಿ, ಇಂಥ ಜಾಗ ಇದೆ ನೋಡಿ, ಇಂಥ ಜಾಗ ಇದೆ ನೋಡಿ ಅಂತ. ಅದರಿಂದ ಹುಡುಕಿದಾಗ ಈ ಜಮೀನು ನಮ್ಗೆ ಸ್ವಲ್ಪ ಪರವಾಗಿಲ್ಲ ಅಂತ ಕಾಣಿಸ್ತು. ಅದರಿಂದ ಈ ಜಮೀನನ್ನು ನಮ್ಮ ಚಿಕ್ಕಪ್ಪ ಒಬ್ಬರಿದ್ದರು, ನಂಜುಂಡಪ್ಪ ಅಂತ, ಅವ್ರ ಹೆಸರು ತಗೊಂಡ್ವಿ.
ಆಯ್ತು, ತಗೊಂಡ್ರಿ. ನಿಮಗೆ ಈ ಟಿ ಜಿ ಶ್ರೀನಿವಾಸು ಅನ್ನೋರು ಐವತ್ತೊಂದು ಎಕರೆ ಅಂದ್ರೆ ಇವ್ರಿಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಬರ್ಕೊಟ್ಟಿದ್ದಾರೆ ಅಂತ ನಿಮ್ ಗಮನಕ್ಕೆ ಯಾವಾಗ ಬಂತು?
ಹ್ಞೂ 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 ನಮಗೆ ಹನ್ನೆರಡನೇ ಇಸ್ವಿನಲ್ಲಿ ಬಂತು, ಎರಡು ಸಾವಿರದ ಹನ್ನೆರಡರಲ್ಲಿ ಇಸ್ವಿ ಬಂತು ಬಂತು ಗೊತ್ತಿರಲಿಲ್ಲ.
ಹನ್ನೆರಡರಲ್ಲಿ ಬಂತು. ಅದುವರೆಗೂ ನಿಮ್ಗೆ ಗೊತ್ತಿರಲಿಲ್ಲ. ನಿಮ್ಮ ಪತ್ರದಲ್ಲಿ, ಮೂಲ ಪತ್ರದಲ್ಲಿ, ಅದರಲ್ಲಿ ಇದರಲ್ಲಿ ಆ ದಾನದ್ದೆಲ್ಲೂ ಅಂಶಗಳಿಲ್ಲ.
ಎಲ್ಲೂ ದಾನದ ಅಂಶ ಎಲ್ಲೂ ಇಲ್ಲ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂತಲ್ಲ, ಗಮನಕ್ಕೆ ಬಂತಲ್ಲ. ಇವಾಗ ಎರಡ್ ಸಾವಿರದ ಇಪ್ಪತ್ತಾರು, ಹದಿನಾಲ್ಕು ವರ್ಷ ನೀವೇನ್ ಮಾಡಿದ್ರಿ?
ಹ್ಞೂ
ಅದನ್ನ ಅಲ್ಲಲ್ಲ, ಅದು ನಿಮ್ ಗಮನಕ್ಕೆ ಬಂತಲ್ಲ, ಇವ್ರು ಐವತ್ತು ಎಕರೆ ದಾನ ಕೊಟ್ಟಿದ್ದಾರೆ ಅಂತ, ಐವತ್ತೊಂದು ಎಕರೆ ಐವತ್ತೊಂದು ಎಕರೆ ದಾನ ಕೊಟ್ಟಿದ್ದಾರೆ ಅಂತಂದ್ರೆ ಅದರ ಮೇಲೆ ನಿಮ್ಗೆ ಹಕ್ಕಿಲ್ಲ ಅನ್ನೋ ಅಂತ ಒಂದು ಇದಿತ್ತು ಅಂತಂದಾಗ ನೀವೇನ್ ಮಾಡಿದ್ರಿ?
ನಾವು ವ್ಯವಸಾಯ ಮಾಡ್ಕೊಂಡಿದ್ದೀವಿ. ಹ್ಞೂ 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 ಹ್ಞೂ
ಅದನ್ನ ಆ ದಾನ ಪತ್ರವನ್ನ ರಿಜಿಸ್ಟರ್ಡ್ ಕಾಪಿ, ಅದು ಆ ರಿಜಿಸ್ಟರ್ಡ್ ಕಾಪಿನ ಕ್ಯಾನ್ಸಲ್ ಮಾಡಿಸ್ಬೇಕಾಗಿತ್ತು, ಅಥವಾ ಸರ್ಕಾರದಲ್ಲಿ ವ್ಯವಹರಿಸಿ ಈ ತರ ಡಿಸ್ಪ್ಯೂಟ್ ಬರ್ದಂಗೆ ಅವತ್ತು ನೋಡ್ಕೋಬೇಕಾಯ್ತು.
ಹ್ಞೂ
ಯಾಕೆ ನೋಡ್ಕೊಳ್ಳಿಲ್ಲ?
ಇಲ್ಲ, ನಮಗೆ ಮೊದಲು ಅವರು ಬರ್ಸ್ಕೊಂಡವ್ರು ಬರಬೇಕಾಗಿತ್ತಲ್ಲ, ಶಿಕ್ಷಣ ಇಲಾಖೆನವ್ರು ಅದನ್ನು ಗಮನಕ್ಕೆ ತಗೊಂಡು ಬರಬೇಕಾಗಿತ್ತಲ್ಲ, ಅವ್ರು ಬರಬೇಕಾಗಿತ್ತಲ್ವ, ಫಸ್ಟ್ ಅವ್ರು ಬೇಕಾಗಿತ್ತು.
ಅಲ್ಲಲ್ಲ ಅಲ್ಲಲ್ಲ, ಇವತ್ತು ನಿಮ್ ಕೈಯಲ್ಲಿದೆ, ನಿಮ್ ಕೈಲಿ ಅಲ್ಲಲ್ಲ, ನಿಮ್ ಕೈಲಿದೆ ಇವಾಗ. ನಿಮ್ ಕೈಲಿದ್ದಾಗ ನೀವು ನಿಮ್ ಜವಾಬ್ದಾರಿ ಅದನ್ನ ಕರೆಕ್ಟ್ ಕರೆಕ್ಟ್ ಮಾಡ್ಕೊಳ್ಳೋಂಥದ್ದು.
ಜವಾಬ್ದಾರಿ ಅಂತಂದರೆ ಯಾರೂ ನಮ್ಗೆ ತೊಂದರೆ ಕೊಟ್ಟಿಲ್ಲ, ನಮ್ಗೆ ಹೇಳಲಿಲ್ಲ, ಮಾಡಲಿಲ್ಲ, ನಮಗೇನು ಇದು ಮಾಡಲಿಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಈಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ
ನೀವು ಇವ್ರಿಗೆ ಮಾರಿದ್ ಯಾವಾಗ? ಗಂಗಾಧರ್ಗೆ ಮಾರಿದ್ ಯಾವಾಗ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮಾರುವಾಗ ಅವ್ರಿಗೆ ಈ ಗಮನಕ್ಕೆ ತಗೊಂಬಂದ್ರೆ ಈ ತರ ಶಿಕ್ಷಣ ಇಲಾಖೆಗೆ ಇಟ್ಟು ಕೊಟ್ಟಿದ್ದಾರೆ, ಐವತ್ತೊಂದು ಎಕರೆ ಡಿಸ್ಪ್ಯೂಟ್ ಇದೆ ಅನ್ನುವಂಥದ್ದನ್ನು ಕೊಟ್ರ ನೀವು ಗಮನಕ್ಕೆ ತಂದಿದ್ರ ಅವರು?
ಹ್ಞೂ ಗಮನಕ್ಕ ಇಲ್ಲ, ಇರೋ ಡಿಸ್ಪ್ಯೂಟ್ ಹೇಳಿದ್ವಿ, ಬೇರೆ ಡಿಸ್ಪ್ಯೂಟ್ ಎಲ್ಲ ಕೇಸ್ಗಳು ನಡೀತಾ ಇದ್ವು ನಮ್ಮ ಜಮೀನ್ ಮೇಲೆ. ಈ ಜಮೀನ್ ಮೇಲೆ ಎಲ್ಲನೂ ಹೆಣ್ಮಕ್ಳೆಲ್ಲನೂ ಪಾರ್ಟೇಷನ್ಗೆ ಹಾಕ್ಕೊಂಡಿದ್ದಾರೆ. ಅದು ಇನ್ನೂ ಕೇಸ್ ಬೆಂಗಳೂರಲ್ಲಿ ನಡೀತಾನೆ ಇದೆ ಈಗಲೂ. ಸೊ
ಅಲ್ಲಲ್ಲ, ಇದನ್ನ ಐವತ್ತೊಂದು ಎಕರೆ ಮಾತ್ರ ನಾನು ಕೇಳ್ತಾ ಇರೋದು.
ಇದು ಐವತ್ತೊಂದು ಎಕರೆದು ನಾನು ಫಸ್ಟು ಒಂದು ಅರವತ್ತು ಎಕರೆ ರಿಜಿಸ್ಟರ್ ಆಗ್ತದೆ, ಆಗ ನಾನು ಇವ್ರ ಗಮನಕ್ಕೆ ತಂದಿರಲಿಲ್ಲ ಅದನ್ನು.
ನಿಮ್ಮ ನೀವೇ ಹೇಳ್ತೀರಾ ಇವಾಗ ಟಿ ಜಿ ಶ್ರೀನಿವಾಸಲುಗೆ ಅವರು ಐವತ್ತೊಂದು ಎಕರೆ ದಾನ ಕೊಡುವಂತ ಸಂದರ್ಭದಲ್ಲಿ ಅವ್ರಿಗೆ ರೈಟ್ಸೇ ಇರ್ಲಿಲ್ಲ ಭೂಮಿ ಮೇಲೆ, ಹೌದಾ?
ಹ್ಞೂ ಹ್ಞೂ
ಅವ್ರ ತಂದೆ ಜಮೀನು, ಇರಿ ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರ ತಂದೆ ಜಮೀನು, ಅವ್ರ ತಂದೆ ಆಸ್ತಿನ ಇವ್ರಿಗೆ ದಾನ ಮಾಡಕ್ಕೆ ಇವ್ರಿಗೆ ಅವಕಾಶ ಇಲ್ಲ, ಹೌದಾ?
ಹೌದು, ನಾನು ಆಮೇಲೆ ಪತ್ರಗಳು ತಗೊಂಡಿದ್ದೀನಿ. ಹೌದು, ಇಲ್ಲ, ಹ್ಞೂ
ಆ ತರದಲ್ಲಿ ಇದ್ದಂತ ಸಂದರ್ಭದಲ್ಲಿ ನೀವು ಅದನ್ನ ಅವ್ರು ಕ್ಯಾನ್ಸಲ್ ಮಾಡಿಸ್ಬೇಕಾಯ್ತಲ್ಲ, ಇವ್ರಿಗೆ ಮಾರೋವಾಗ್ಲಾದ್ರೂ ಕ್ಯಾನ್ಸಲ್ ಮಾಡಿಸ್ಬೇಕಾಯ್ತಲ್ಲ ಅದನ್ನ ನೀವು, ಅಥವಾ ಅವ್ರು ಕೊಂಡ್ಕೊಳ್ಳೋರಾದ್ರೂ ನೋಡ್ಕೊಂಡು ತಗೋಬೇಕಾಗಿತ್ತಲ್ಲ.
ಅದು ನಾನು ಮಾಡಲಿಲ್ಲ. ಕೊಂಡ್ಕೊಳ್ಳೋವಾಗ ಯಾರು ಕೊಂಡ್ಕೊಳ್ಳೋವಾಗ ಅವ್ರು ಕೊ ಇವ್ ಹ್ಞೂ
ಇವರು ಗಂಗಾಧರ್ ಅವ್ರು ಕೊಂಡ್ಕೊಳ್ಳೋವಾಗ ಇದನ್ನ ನೋಡಿ ಇದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಮುಂದುವರಿಬೇಕಲ್ವ?
ಅದು ಮುಂದೆ ಆಗುತ್ತೆ ಬಿಡ್ರಿ, ಅದನ್ನು ಈಗ
ಅಲ್ಲಲ್ಲ, ಮುಂದೆ ಆಗತ್ತೆ.
ಅವ್ರು ಲಾಯರ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರಲ್ಲ ಯಾರು.